ಬನ್ನಿ ಅಮ್ಮ. ಏ ಮೀಸೆ ನೀನಿರು, ಬೇರೆ ಜಾಗ ಕೊಡು, ಬೇರೆ ಬೇರೆ ಬೇರೆ.
ನಾನು ದೊಡ್ಡಬಿದ್ರಕಲ್ ವಾರ್ಡಿಂದ ಬಂದಿದ್ದೀನಿ. ಭಾಗ್ಯಲಕ್ಷ್ಮಿ ಅಂತ ನನ್ನ ಹೆಸರು. 9743832777. ಸರ್ ನಮಸ್ತೆ. ನಮ್ಮ ಶಾಸಕರು ನಮಗೆ ಸಾಕಷ್ಟು 90-95% ಕೆಲಸಗಳನ್ನೆಲ್ಲ ನಮ್ಮ ಕ್ಷೇತ್ರದಲ್ಲಿ ವಾರ್ಡಲ್ಲಿ ಮುಗಿಸಿದ್ದಾರೆ. ಆದರೂ ನಮ್ಮದು ಒಂದು 2-3 ರಿಕ್ವೆಸ್ಟ್ ಇದೆ ಸರ್. ನಮಗೆ ದೊಡ್ಡಬಿದ್ರಕಲ್ ವಾರ್ಡಲ್ಲಿ ಒಂದು 2,500-3 ಸಾವಿರ ಮಹಿಳಾ ಸಂಘಗಳಿದೆ ಸರ್. ಅಲ್ಲಿ ನಮಗೆ ಮಹಿಳಾ ಬ್ಯಾಂಕ್ ಫೆಸಿಲಿಟೀಸ್ ಇಲ್ಲ, ಯಶವಂತಪುರ ಹೋಗಬೇಕಾಗ್ತದೆ ನಾವು. ಹಾಗಾಗಿ ನಮ್ಮ ದೊಡ್ಡಬಿದ್ರಕಲ್ ವಾರ್ಡಿಗೆ ಒಂದು ಮಹಿಳಾ ಕೋಪರೇಟಿವ್ ಬ್ಯಾಂಕ್ ಮಾಡಿಕೊಡ್ಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ ಸರ್. ಇಲ್ಲಾಂದರೆ BDCC ಬ್ಯಾಂಕ್ನಾದ್ರೂ ನಮ್ಮ ಒಂದು ಭಾಗಕ್ಕೆ ಒಂದು ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತು ದೊಡ್ಡ ತಿಪ್ಪೇನಹಳ್ಳಿ ಪಾರ್ಕ್ ಹತ್ರ ಒಂದು ಪ್ರಾಥಮಿಕ ಹಾಸ್ಪಿಟ್ಲ್
ಇಲ್ಲ, ಬ್ಯಾಂಕಿಂದ ಏನು ಪ್ರಯೋಜನ ನಿಮಗೆ? ಬೇರೆ ನ್ಯಾಷನಲೈಸ್ ಬ್ಯಾಂಕ್ ಇಲ್ವಾ?
ಅಂದರೆ ನಾವು ಉಳಿತಾಯ ಹಣವನ್ನು ನಾವು ಅಲ್ಲಿ ಕಟ್ಟೋದಕ್ಕೆ ಹೋಗ್ಬೇಕಂದ್ರೆ ಸಾಕಷ್ಟು ಜನ ಗಾರ್ಮೆಂಟ್ಸ್ ಕೆಲಸಗಳಿಗೆ ಹೋಗ್ತಾರೆ. ಭಾನುವಾರ ರಜಾ ಇರ್ತದೆ ಬ್ಯಾಂಕು. ನಮಗೆ ಹಣವನ್ನು ನಾವು ತುಂಬೋದಕ್ಕಾಗಲ್ಲ ಸರ್. ನಾವು ರಜೆಗಳು ಹಾಕಬೇಕಾಗ್ತದೆ ಅವರು, ಆಮೇಲೆ ಅವರಿಗೆ ಅಟೆಂಡೆನ್ಸ್ ಬೋನಸ್ ಕಟ್ಟಾಗ್ತದೆ ಅಂತ ರಜಾ ಹಾಕಲ್ಲ. ಆಮೇಲೆ ಅಲ್ಲಿ OT ಮಾಡಿ ಅವ್ರ ಮನೆಗೆ ಬರೋದೇ 8 o'clock ಆಗ್ತದೆ. ಹಾಗಾಗಿ ಅದು ಕಷ್ಟ ಆಗ್ತದೆ ಅಂತ ನಾವು ಒಂದು ಬ್ಯಾಂಕ್ ಫೆಸಿಲಿಟೀಸ್ ನಾವು ಕೇಳ್ತಾ ಇದ್ದೀವಿ ದೊಡ್ಡಬಿದ್ರಕಲ್ ವಾರ್ಡಿಗೆ. ಮತ್ತು ತಿಪ್ಪೇನಹಳ್ಳಿ ಪಾರ್ಕ್ ಹತ್ರ ಪ್ರಾಥಮಿಕ ಹಾಸ್ಪಿಟ್ಲ್ ಇದೆ ಅಲ್ಲಿ. ಆದರೆ ಅಲ್ಲಿ ಸ್ವಲ್ಪ ಹೆರಿಗೆ ಹಾಸ್ಪಿಟ್ಲು ಅಥವಾ ಚಿಲ್ಡ್ರನ್ಸ್ ಮಕ್ಕಳ ವಾರ್ಡು ಆ ಥರ ಒಂದು ಬೇಕಾಗಿದೆ ಸರ್. ಯಾಕೆಂದರೆ ನಮಗೆ KC general ಹೋಗಬೇಕಾಗ್ತದೆ. ನಾನು ಸಾಹೇಬ್ರ ಗಮನಕ್ಕೂ ಒಂದು ಸಾರಿ ಎರಡು ಸಾರಿ ತಂದಿದ್ದೀನಿ. ಅದು ಉನ್ನತೀಕರಣ ಮಾಡಿಕೊಡ್ಬೇಕು ಸರ್. ಜಾಗ ಇದೆ, ಹಾಗಾಗಿ ಅಲ್ಲೊಂದು ಹೆರಿಗೆ ಹಾಸ್ಪಿಟ್ಲು ಬೇಕು ದೊಡ್ಡಬಿದ್ರಕಲ್ ವಾರ್ಡು ತಿಪ್ಪೇನಹಳ್ಳಿ ಪಾರ್ಕ್ ಹತ್ರ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ಅಲ್ಲೇ ಪಾರ್ಕ್ ಇದೆ, ಜಿಮ್ ಐಟಮ್ಗಳೆಲ್ಲ ಹೋಗ್ಬಿಟ್ಟಿದೆ ಸರ್. ಅದನ್ನು ನಾವು ಸ್ವಲ್ಪ ರೆಡಿ ಮಾಡಿಸ್ಕೊಟ್ರೆ ಎಲ್ಲ ವಯಸ್ಸಾದವ್ರಿಗಿರ್ಬೋದು, ನಮ್ಮ ಏಜ್ನವ್ರಿಗೆ ಮಕ್ಕಳಿಗೂ ಅನುಕೂಲ ಆಗ್ತದೆ ಸರ್ ಅದು ಪಾರ್ಕು.
ನೆಕ್ಸ್ಟ್ ಶ್ರೀನಾಥ್.
ಆಮೇಲೆ ದೊಡ್ಡಬಿದ್ರಕಲ್ ವಾರ್ಡಲ್ಲೇ ಒಂದು ವಿದ್ಯುತ್ ಚಿತಾಗಾರ ಬೇಕು ಅಂತಲೂ ಕೂಡ ನಾನು ನಮ್ಮ ಸಾಹೇಬ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅದು ಕೂಡ ಬೇಕಾಗ್ತದೆ ಸರ್. ಯಾಕೆಂದರೆ ತುಂಬ ದೂರ ಪೀಣ್ಯ ಹೋಗಬೇಕು, ಆಮೇಲೆ ಇಲ್ಲಾಂದರೆ ಕೊಮ್ಮಘಟ್ಟ ರೋಡಿಗೆ ಹೋಗಬೇಕು ಸರ್. ಅದು ಕೋವಿಡ್ ಸಮಯದಲ್ಲಂತೂ ಒಂದೊಂದು ದಿವಸ ಬಾಡಿಗಳನ್ನ ಇಟ್ಕೊಂಡು ಬರ್ನಿಂಗಿಗೆ ನಾವು ತುಂಬ ಕಷ್ಟಪಟ್ಟಿದ್ವಿ. ಹಾಗಾಗಿ ಆ ಭಾಗದಲ್ಲಿ Okay sir, thank you.
Okay, thank you. 11 demand ಆಯ್ತು ನಿಮ್ದು.
ಶ್ರೀನಾಥ್ ಸ್ವಲ್ಪ ಶಾರ್ಟಾಗಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಬಿಡಿ, ಬೇರೆಯವ್ರಿಗೂ ಅವಕಾಶ ಆಗುತ್ತೆ.
ಸರ್ ನಮಸ್ಕಾರ, ನಾನು ಕೆಂಚನಹಳ್ಳಿ ಭಾಗದಿಂದ ಬಂದಿದ್ದೀನಿ. ನಮ್ಮ ಕೆಂಚನಹಳ್ಳಿ ಭಾಗದ ಎಲ್ಲ ಮೂಲಭೂತ ಸೌಕರ್ಯಗಳು ನಮ್ಮ ಮಾನ್ಯ ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಅವರು ಮಾಡಿಕೊಟ್ಟಿದ್ದಾರೆ ಸರ್. ಸುಮಾರು ಒಂದು 5,000 ಮತದಾರರು ನಾವು ನಮ್ಮ ಕೆಂಚನಹಳ್ಳಿ ಭಾಗದಲ್ಲಿ ಇದ್ದೀವಿ. ಆದರೆ ಇದುವರೆಗೂ ಅಲ್ಲೊಂದು ಪೋಲಿಂಗ್ ಬೂತ್ ಇಲ್ಲ ಸರ್. ಸುಮಾರು 3 ಎಲೆಕ್ಷನ್ ಬಂದಾಗ ಯಾವುದೇ ಸ್ಥಳೀಯ ಸಂಸ್ಥೆ ಇರ್ಬೋದು, BBMP ಇರ್ಬೋದು, BS Srinath 9448517832 sir. ಅಲ್ಲಿ 5,000 ಮತದಾರರಿದ್ದಾರೆ ಇವಾಗ. ಬಟ್ ಇದುವರೆಗೂ ಒಂದು ಪೋಲಿಂಗ್ ಬೂತ್ ಇಲ್ಲ ಸರ್. ಎಲೆಕ್ಷನ್ ಚುನಾವಣೆ 3 ಕಿಲೋಮೀಟ್ರ್ ನಮ್ಮಲ್ಲಿ ನಡ್ಕೊಂಡು ಹೋಗಬೇಕು. ದಯವಿಟ್ಟು ಅಲ್ಲಿ CA ಜಾಗ ನಮ್ಗೆ ಯಾವುದೇ ಗೊತ್ತಿಲ್ಲ ಸರ್. ದಯವಿಟ್ಟು ತಾವು ಅಧಿಕಾರಿನ ಅಲ್ಲಿ ಕಳಿಸಿ ಸರ್ವೆ ಮಾಡಿಸಿ ನಮಗೆ ಪೋಲಿಂಗ್ ಬೂತ್ ಇಲ್ಲ, ದಯವಿಟ್ಟು ಒಂದು ಪೋಲಿಂಗ್ ಬೂತ್ ಮಾಡಿಕೊಡ್ಬೇಕು. ಆಮೇಲೆ ಅಲ್ಲಿ ಒಂದು ಸಮುದಾಯ ಭವನ ಇಲ್ಲ ಸರ್. ಯಾವುದೇ ಒಂದು ಸುಮಾರು 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಸರ್. ಮಹಿಳೆಯರು ಮತ್ತು ವಯಸ್ಸಾದ ಹಿರಿಯ ನಾಗರಿಕರು, ವಯಸ್ಸಾದವರು ಸರ್. ಹಿರಿಯ ನಾಗರಿಕರು, ಮಹಿಳೆಯರಿಗೆ ಸರ್ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಆಮೇಲೆ ಸಮುದಾಯ ಭವನ ಒಂದು ಆಗಬೇಕು, ಒಂದು ಅಂಗನವಾಡಿ ಕೇಂದ್ರ ಆಗಬೇಕು ಸರ್. ತುಂಬ ಅದು ಗ್ರಾಮೀಣ ಪ್ರದೇಶ ಉಳ್ಕೊಂಡಿರುತ್ತೆ. ಯಾಕಂದ್ರೆ ಅತಿ ಹೆಚ್ಚು ನಮಗೆ ಅಲ್ಲಿ ಎಲ್ಲ ನಮ್ಮ ಬೆಂಬಲಿಗರು ಇದ್ದಾರೆ ಸರ್. ದಯವಿಟ್ಟು ಶಾಸಕರ ಪರವಾಗಿದ್ದಾರೆ. ದಯವಿಟ್ಟು ನಮಗೆ ನಾವು ನಾವೆಲ್ಲ ಒಂದು ನಾಯಕ ಸ್ಥಾನ ತಗೊಂಡ್ರಿಂದ ಖಂಡಿತ ಕೆಲಸ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.
Chikkanna.
Thank you sir.